ಒಂದು ಇತ್ತೀಚಿನ ದಿನಗಳಲ್ಲಿ ಇವತ್ತು ನಡೆದಂಥ ವಿಮಾನ ದುರಂತ ಬಹಳ ಕಳವಳಕಾರಕ ಸಂಗತಿ. ಒಂದು ಈ ಒಂದು ಅನಾಹುತ ಏನಾಗಿದೆ, ಇದು ಭಾರತದ ಜನತೆಗೆ ಬಹಳ ನೋವು ವ್ಯಕ್ತಪಡಿಸ್ತಕ್ಕಂಥ ಒಂದು ಸಂದರ್ಭ. ಗುಜರಾತಲ್ಲಿ ಅಹಮದಾಬಾದ್ನಿಂದ ಲಂಡನ್ಗೆ ಹೋಗ್ತಾ ಇದ್ದಂಥ ಏರ್ ಇಂಡಿಯಾ ವಿಮಾನ ತಾಂತ್ರಿಕ ದೋಷಗಳಿಂದ ಕೇವಲ ಹಾರಾಟ ಆದ ನಂತರ 2 ಕಿಲೋಮೀಟರ್ ನಂತರನೇ ಅದು ಆಘಾತಕ್ಕೊಳಗಾಗಿ ಒಂದು ಹಾಸ್ಟೆಲ್ ಮೇಲೆ ಬಿದ್ದು ಇಡೀ ವಿಮಾನದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಾವನ್ನಪ್ಪಿ, ಜೊತೆಗೆ ಆ ಒಂದು ಹಾಸ್ಟೆಲಲ್ಲಿ ಏನು ಆ ಊಟದ ಸಮಯ ಮಕ್ಕಳು ಊಟ ಮಾಡ್ತಿದ್ರು, ಅಲ್ಲಿರ್ತಕ್ಕಂಥ ಆ 20 ಜನ ಕೂಡ ಸಾವಿಗೀಡಾಗ್ತಕ್ಕಂಥದ್ದು ದುರ್ದೈವ ಸಂಗತಿ. ಇದು ಆಗಬಾರ್ದಾಗಿತ್ತು. ಇದಾದಂಥ ಒಂದು ಸಂದರ್ಭದಲ್ಲಿ ಜೊತೆಗೆ ಆ ಒಂದು ವಿಮಾನದಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಕೂಡ ಒಳಗೊಂಡಿದ್ರು ಅನ್ನೋದು ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಇಂಥ ಒಂದು ದುರಂತಕ್ಕೆ ಇಡೀ ಭಾರತ ದೇಶ ಕಂಬನಿ ಮಿಡಿತಾ ಇದೆ. ಇಂಥ ಕೋಲಾರದ ನಗರದಲ್ಲಿ ಎಲ್ಲ ನಾಗರಿಕ ಬಂಧುಗಳು ಕೂಡ ಇಲ್ಲಿ ಇದು ಕೇಂದ್ರ ನಗರ ಪ್ರದೇಶದಲ್ಲಿ ಹೃದಯ ಭಾಗದಲ್ಲಿ ಗಾಂಧಿ ವನದ ಮುಂಭಾಗದಲ್ಲಿ ಇವತ್ತು ದಿವಸ ಏನು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ. ಇದು ಪ್ರತಿಯೊಬ್ಬರು ಕೂಡ ಅಲ್ಲಿ ಸಾವನ್ನಪ್ಪಿದಂಥ ಪ್ರತಿಯೊಬ್ಬರು ಕೂಡ ಮತ್ತೆ ಅವರ ಒಂದು ಕುಟುಂಬಸ್ಥರಿಗೆ ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ದೇವರು ಕೊಡಲಿ ಅಂತ ನಾವು ಆಶಿಸ್ತಾ, ಮತ್ತೊಮ್ಮೆ ಈ ಥರದ ದುರಂತ ಆದ ರೀತಿಯಲ್ಲಿ ವಿಮಾನಯಾನ ಸಂಸ್ಥೆ ಎಚ್ಚರಿಕೆಯಿಂದ ಆ ತಾಂತ್ರಿಕ ದೋಷಗಳನ್ನು ಸರಿಪಡಿಸಿ ಹಾರಾಟ ಮಾಡೋದು ಸೂಕ್ತ ಅಂತ ಬಯಸ್ತಾ, ಈ ಒಂದು ಸಂದರ್ಭದಲ್ಲಿ ಬಂದಂತ ಭಾಗವಹಿಸಿದ ಎಲ್ಲರೂ ಕೂಡ ನಾನು ಧನ್ಯವಾದಗಳು ಹೇಳ್ತೇನೆ. ಹಾಗೆ ಇಲ್ಲಿ ಇಲಾಖೆಯ ನಮ್ಮ ಆರಕ್ಷಕರು ಪೊಲೀಸರು ಇದ್ದಾರೆ, ಹಾಗೆ ನಮ್ಮ ಗಣೇಶ್ ಅಣ್ಣವರು ಇದ್ದಾರೆ, ಡಾಕ್ಟರ್ ರಮೇಶ್ ಅಣ್ಣವರು ಇದ್ದಾರೆ, ರಾಜೇಶ್ ಅಣ್ಣವರು ಇದ್ದಾರೆ, ನಮ್ಮ ಶಿವಣ್ಣವರು ಮತ್ತೆ ನಾರಾಯಣ ಸ್ವಾಮಣ್ಣವರು, ಸುಧಾಕರ್ ಮತ್ತು ರಮೇಶ್ ಅಣ್ಣವರು, ಎಲ್ಲ ಆದ ನಾಗರಿಕ ಬಂಧುಗಳಿಗೆ ಇವತ್ತು ಬಂದಂಥವರಿಗೆ ನಾನು ಕೂಡ ಗೌರವಪೂರ್ವಕ ನಮಸ್ಕಾರ ಸಲ್ಲಿಸ್ತಾ, ಮತ್ತೊಮ್ಮೆ ಸಾವನ್ನಪ್ಪಿದ ಪ್ರತಿಯೊಬ್ಬರು ಕೂಡ, ಅಲ್ಲಿ ಸಾವನ್ನಪ್ಪಿದ ಪ್ರತಿಯೊಬ್ಬರು ಕೂಡ ಇದು ಅವರ ಒಂದು ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.